ಜಗತ್ತಿನೊಳಗ ಸಿದ್ಧರ ಶಿವನ ಶಿವಸ್ಥಾನದೊಳಗೆ ಸೇವೆ ಮಾಡಿ ತಮ್ಮದೇ ಆಗಿರ್ತಕ್ಕಂಥ ಹೆಸರನ್ನ ಬಾನೆತ್ತರಕ್ಕೆ ಮುಚ್ಚಿರ್ತಕ್ಕಂಥ
ಮಾಡಿ ಯಾರಿಪ್ಪ ಗುರುಗಳು?
ಅಳಗವಾಡಿ ಗ್ರಾಮದ ಎನ್ನಲ್ಲಿ ಅಡಗಿರ್ತಕ್ಕಂಥ ಅಜ್ಞಾನದ ಕತ್ತಲನ್ನು ಹೊಡೆದೋಡಿಸಿ, ಎನ್ನಲ್ಲಿ ಅಡಗಿ ಅಡಗಿರ್ತಕ್ಕಂಥ ಅಜ್ಞಾನದ ಕತ್ತಲನ್ನು ಹೊಡೆದೋಡಿಸಿ ಸುಜ್ಞಾನದ ದಾರಿಗೆ ತಂದಿರ್ತಕ್ಕಂಥ ಈ ಮಾಯಿಕ್ಕಿನೊಳಗೆ ನಿಂತು, ಈ ಮಾಯಿಕಿ ಕೈಯಾಗ ಹಿಡಿದು ನಿಂತು ಇವತ್ತು ಅಳಗವಾಡಿ ಗ್ರಾಮದೊಳಗೆ ತುಂಬಿದ ಸಭದೊಳಗೆ ನಾ ನಾಲ್ಕು ಮಾತು ಹೇಳಕತ್ತೀನಿ ಅಂದ್ರೆ ಇದಕ್ಕೆ ಹಿನ್ನೆಲೆ ಕಾರಣ ಯಾರಪ್ಪ ಅಂತ ಕೇಳಿದ್ರ ನನ್ನ ಗುರುಗಳಾಗಿರ್ತಕ್ಕಂಥ ಅಳಗವಾಡಿ ಹನುಮಂತ ಸರ್ ಅವ್ರ ತುಂಬಿದ ಸಭದ ಕೈ ಎತ್ತಿ ಹೇಳ್ತೀನಿ ಪುಣ್ಯಾತ್ಮರೇ.
ಹೊರದೋರಿಸಿ ಹೌದು, ಹೌದೌದ್ರಿಪ್ಪ, ಹೌದೌದೌದೌದು.
ಯಾಕಂದ್ರ ನಮ್ಮ ಸರ್ ಅವ್ರು ಹೇಳಿದ್ರು ಈಗಾಗಲೇ ಮಾತ,
ಯಾಕ್ರಿಪ್ಪ? ಏನ್ ಹೇಳ್ರಿಪ್ಪ ಮಾತ?
ಕುರ್ಚಿ ಅಂತ ಊರ ಎಲ್ಲಾ ಇದ್ದಿರ್ತಕ್ಕಂಥ ಊರೊಳಗೆ ಇಸ್ಲಾಂ ಧರ್ಮ ಧರ್ಮದವರೇ ಇದ್ದಾರೆ.
ಹೌದಾ?
ಅಂತ ಊರೊಳಗೆ ಮಾಳಿಂಗರಾಯನ ಒಂದು ಡೊಳ್ಳಿನ ಕಲಾಗಾಯನ ಸಂಘ ತಕ್ಕೊಂಡು ಸತ್ಸಂಗ ಸಂಘ ಕಟ್ಕೊಂಡು ಅಲ್ಲಿ ಸೇವೆ ಮಾಡ್ಲಕತ್ತಾರ.
ತಕ್ಕೊಂಡು
ಹಿಂಗಿನ ಹಿಂಗ ಹುಡುಗರು ಹಾಡ್ಲಕತ್ತಾರ್ತೆ. ನಮ್ಮ ಸರ್ ಅವ್ರಿಗೆ ಕಿವಿಗೆ ಬಿದ್ದಾಗ ಅವ್ರಿಗೆ ಆಶ್ಚರ್ಯ ಹೋಗಿತ್ತದು.
ಹೌದೌದ್ರಿಪ್ಪ.
ನೋಡಾಕಿದ ಕುರ್ಚಿಯಾಗೆಲ್ಲ ಇಸ್ಲಾಂ ಧರ್ಮದವ್ರು ಇದ್ದಾರ, ಕುರುಬರು ದೇವರ ಹಾಡಕತ್ರ ಯಾವ ಹುಡುಗರು ತಿಳ್ತಿರ್ಗ ಒಂದು ನಮ್ಮ ಸರ್ ಅವ್ರಿಗೆ ಆ ಆಶ್ಚರ್ಯ ಆಗಿತ್ತು.
ಹಾ ಹಾ ಅದಾರ.
ಒಂದು ದಿನ ನಮ್ಮ ಸರ್ ಅವರು ನಾವು ನಮ್ಮ ಗುಡಿಯಾಗೆ ಕಾರ್ಯಕ್ರಮ ಕೂಡಿದ್ವು.
ಹಾ ಹಾ
ಆ ಜೋರ್ ಕೊಳ್ಳಿ ರೇಣುಕಾಕರ ಮೇಳದ ನಮ್ಮ ಸರ್ ಅವ್ರು ಮಾತಾಡ್ಲಿಕ್ಕೆ ಬಂದ್ರು.
ಹೌದ್
ಆ ಅವತ್ತೆ ಅವ್ರ ಜೊತೆಯಾಗಿ ಹಾಡ್ಲಿಕ್ಕೆ ನಾವೇ ಇದ್ದೀವಿ ಆ ಮಾಳಿಂಗರಾಯನ ಗುಡಿಯೊಳಗ.
ಹೌದೌದ್ರಿಪ್ಪ.
ಬೆಳ್ಳ ಬೆಳಗನ ನಮ್ಮ ಕಲ ಕಾರ್ಯಕ್ರಮವನ್ನು ಕೇಳಿ, ಬೆಳ್ಳ ಬೆಳಗನ ನಮ್ಮ ಕಾರ್ಯಕ್ರಮವನ್ನು ಕೇಳಿ ಬೆಳಗ್ಗೆ ನಾಲ್ಕು ಗಂಟೆಗೆ ನಮ್ಮ ಸರ್ ಅವರು ಒಂದು ಮಾತು ಹೇಳ್ಯಾರ ನನಗ.
ಕೇಳಿ ಏನ್ ಹೇಳ್ಯಾರಿಪ್ಪ ಮಾತಾ?
ಎಲ್ಲಾ ಮರ್ತಿರ್ಬಹುದು, ಆದ್ರೂ ಕೂಡ ಈ ಮಾತನ್ನ ಯಾವತ್ತೂ ಮರಿಲಕ್ ಸಾಧ್ಯ ಇಲ್ಲ.
ಹೌದೌದು.
ಏನು ಮಾತು ಹೇಳ್ಯಾರಪ್ಪ ಅಂತ ಕೇಳಿದ್ರ, ತಮ್ಮ ಎಂತ ಊರೊಳಗೆ ಎಂತ ಹಾಡುಗಾರ ನೀತಿ ಅಂದ ಮೇಲತ್ತ ನಿನ್ನ ಜಗತ್ತಿನ ತುಂಬ ತಿರುಸಿ ತಿರುಗಾಡಿ ಹಾಡುವಂತದ್ದು, ತಿರುಗಾಡಿ ಕಲಾ ಸಂಘವನ್ನು ತಿರುಸಾಡುವಂತದ್ದು ನನ್ನ ಕಡೆ ಹೈತು.
ಏನ್ ಹೇಳ್ಯಾರ? ನೀತಿ ಅಂದ್ರ ಹೌದ್ ಹೌದೌದು.
ಹೊಟ್ಟೆನಿ ಹಾಡಾಕ ನಾಲ್ಕು ಹುಡುಗರನ್ನ ತಗೊಂಡು ಬಂದು ಬಾ ತಿಳ್ಕಿಂದ ಬಂದು ಬಿಡ್ತೇಕಿಂದ ನಮ್ಮ ಸರ್ ಅವರು ಅವತ್ತು ಮಾತು ಕೊಟ್ಟಾರ.
ಹೌದ್
ಅದೇ ಮಾತಿನ ಪ್ರಕಾರ ನಾಲ್ಕು ಐದು ಆರು ವರ್ಷಗಟ್ಟಲೆ ನನ್ನ ಸಂಘ ಜಗತ್ತಿನ ತುಂಬ ಮೆರೆಸಿರ್ತಕ್ಕಂಥ ನಮ್ಮ ಸರ್ ಅವರು.
ಹಾ ಹಾ ಹೌದೌದ್ರಿಪ್ಪ, ಹೌದೌದು.
ಯಾಕಂದ್ರೆ ಪುಣ್ಯಾತ್ಮರಿ ನಮ್ಮ ಸರ್ ಪುಣ್ಯದಿಂದ ಒಂದದ್ನಲ್ಲಿ ಎರಡು ಐದೈದು ಫೂಟಿನ ಢಾಲ್ ತಂದಿವಿ.
ತಂದಿವ್ರಿಪ್ಪ.
ಅದಕ್ಕೆ ಯಾರ್ಯಾರ ಕಾರಣ ಇದ್ರಂದ್ರೆ ನಮ್ಮ ಅಳಗವಾಡಿ ನಮ್ಮ ಹನುಮಂತ್ ಸರ್ ಅಂತಕ್ಕಂಥ ಮಾತನ್ನ ಹೇಳುತ್ತಾ ಅದಕ್ಕೆ ಮಹಾತ್ಮರು ಮಾತು ಹೇಳ್ತಾರ ಮಲ್ಲೋಣ.
ಹೇಳುತ್ತಾ ಹೇಳುತ್ತಾ ಏನ್ ಹೇಳ್ತಾರ್ರಿಪ್ಪ?
ಏನಾದರಾಗು ನೀ ಮೊದಲ ಮಾನವನಾಗು, ಏನಾದರಾಗು ನೀ ಮೊದಲ ಮಾನವನಾಗು, ಮಾನವನಾದರೂ ಗುರುವಿನ ಗುಲಾಮನಾಗು, ಗುರುವಿನ ಗುರ ಗುಲಾಮನಾಗುವ ತನಕ ನರರಿಗೆ ದೊರಕದನ್ನ ಮುಕ್ತಿ ಅಂತ ಹೇಳ್ಯಾರ ಪುಣ್ಯಾತ್ಮರವರು.
ಮಾನವನಾಗು, ಗುಲಾಮನಾಗು. ಹೌದೌದ್ರಿಪ್ಪ, ಹೌದು.
ಯಾಕಪ್ಪ ಕೇಳಿದ್ರೆ ನಾವು ನೀವು ಹುಟ್ಟಿ ಮಾನವ ಜನ್ಮಕ್ಕೆ ಬಂದೀವಿ ಅಂದ ಮೇಲತ್ತ ನಮಗ ನಿಮಗ ನಮ್ಮಲ್ಲಿ ಅಡಗಿರ್ತಕ್ಕಂಥ ಅಜ್ಞಾನದ ಕತ್ತಲನ್ನು ಹೊಡೆದು ಓಡಿಸಿ ಸುಜ್ಞಾನ ದಾರಿಗೆ ತಂದು ಹಚ್ಚವನೇ ಗುರುವ.
ಹಾ ಹಾ ಗುರುವ.
ಅಂತ ಗುರುವಿನ ನಾವು ನೀವು ಮಾಡ್ಕೊಂಡೆ ಅಂದ್ರ ನಮ್ಮ ನಿಮ್ಮ ಜನ್ಮ ಎಲ್ಲ ಪವಿತ್ರ ಪುಣ್ಯಾತ್ಮರೇ.
ಹೌದು. ಹಾ ಹಾ
ಅದರಂತೆ ಆ ಒಂದು ಬಳ್ಳಿ ಒಳಗೆ ಹೆಂಗ ಕಾಯಿ ಅಡಗ್ತದಲ್ಲ ಮಲ್ಲಪ್ಪನ, ಒಂದು ಬಳ್ಳಿ ಒಳಗೆ ಹೆಂಗ ಕಾಯಿ ಅಡಗ್ತದಲ್ಲ ಹಂಗ ಬಳ್ಳಿ ಒಳಗ ಅಡಿಗೆ ಕೊತ್ತು ತಮ್ಮ ಶಿಷ್ಯರನ್ನ ಜಗತ್ತಿನೊಳಗೆ ಬೆಳ್ಳಿಕ್ಕೆ ಬಿಟ್ಟಿರ್ತಕ್ಕಂಥ ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ತಾಲೂಕಿನ ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ತಾಲೂಕಿನ ಈ ಹಾಲು ಮತದ ಸತ್ಸಂಗದ ಸೇವೆ ಮಾಡ್ಲಿಕ್ಕ, ಈ ಸಿದ್ಧರ ನೀಲಾಮೃತವನ್ನ ದಿನವೊಂದು ಊರೊಳಗೆ ಹಾಡಿ ಹರಿಸಲಿಕ್ಕ ನಾನಾ ತರದ ಬುಕ್ಗಳನ್ನ ರಚನೆ ಮಾಡಿಟ್ಟಿರ್ತಕ್ಕಂಥ
ಹಾ ಹಾ ಹೌದು. ಕೊಟ್ಟು ಹೌದು. ಹಾ ಹೌದ್. ಹಾ ಹಾ ಯಾರಿಪ್ಪ ಅವರು ಗುರುಗಳು?
ಒಳ್ಳೆಯ ಆರು ಶಾಸ್ತ್ರ, ಹದಿನೆಂಟು ಪುರಾಣ, ನಾಲ್ಕು ವೇದಗಳನ್ನ ಅಧ್ಯಯನ ಮಾಡಿರ್ತಕ್ಕಂಥ ನನ್ನ ಗುರುಗಳಿಗೆ ಅವರು ಗುರುಗಳಾಗ್ಯಾರ ಅಂದ್ರ ಅವರು ನಮಗ ಗುರುಗಳನ್ನೇ ಮಲ್ಲಪ್ಪನ.
ಮಾಡಿರ್ತಕ್ಕಂತ. ಹೌದೌದ್ರಿಪ್ಪ, ಹೌದು.
ಯಾವಾಗ ನಮ್ಮ ಗುರುಗಳಿಗೆ ಅವರು ಗುರುಗಳಾಗ್ಯಾರಲ್ಲ, ಅವರು ಕೂಡ ನಮ್ಮ ಗುರುಗಳೇ.
ಹಾ ಹಾ ಹೌದ್.
ನಮ್ಮ ಗುರುಗಳಾಗಿರ್ತಕ್ಕಂಥ ಕಬ್ಬೂರು ಗ್ರಾಮದ ನಮ್ಮ ಶಂಕರ್ ಸರ್ ಕುಂಬಾರ್ ಅವರಿಗೆ ಕೂಡ ನನ್ನ ಸಣ್ಣ ಸಂಘದ ವತಿಯಿಂದ ಭಕ್ತಿಯ ಪ್ರಣಾಮಗಳನ್ನ ಹೇಳುತ್ತಾ, ಯಾಕಪ್ಪ ಕೇಳಿದ್ರೆ ಇಂತಹ ಗುರುಗಳ ಒಂದು ಆಶೀರ್ವಾದದಿಂದ ನಾವು ಇತ್ತಿತ್ತಲಾಗ ಒಂದು ನಾಲ್ಕು ಊರುಗಳನ್ನ ತಿರುಗಾಡಿ ಹಾಡ್ಲಕತ್ತೀವಿ ಪುಣ್ಯಾತ್ಮರೇ.
ಹೇಳುತ್ತಾ ಹೇಳುತ್ತಾ ಹೌದ್ ಹೌದ್ ಹೌದು.
ಎಲ್ಲಾ ಗುರುವಿನ ಋಣ ಅಂತಕ್ಕಂಥದ್ದು ನಾವ್ ಯಾವತ್ತು ನೆನಪಿನೊಳಗೆ ಇಟ್ಟುಕೊಂಡು ಮರಿಲಾರ್ದೆ ಈ ಗುರು ಸೇವೆಯನ್ನು ಮುಂದುವರಿಸಬೇಕಾಗ್ಯದ. ಇರ್ಲಿ, ಯಾಕಪ್ಪ ಅಂತ ಕೇಳಿದ್ರ ಇವತ್ತು ನಮ್ಮ ಸರ್ ಅವರು ಒಂದು ಐ ಅಜ್ಜವ್ರ ಪುಣ್ಯತಿಥಿ ಕಾರ್ಯಕ್ರಮ ನಿಮಿತ್ತವಾಗಿ, ನಮ್ಮ ಸರ್ ಅವರು ಒಂದು ಐ ಅಜ್ಜರ ಪುಣ್ಯತಿಥಿಯ ಕಾರ್ಯಕ್ರಮ ನಿಮಿತ್ತವಾಗಿ ಇವತ್ತಿನ ದಿನ ನಮ್ಮ ಸರ್ ಅವರು ಏನು ಗಳಿಸ್ಯಾರ ಏನು ಬಿಟ್ಟಾರ ಅಂತಕ್ಕಂಥದ್ದು ನಮಗ್ ಗೊತ್ತಿಲ್ಲ.
ಯಾಕ್ರಿಪ್ಪ? ನಿಮಿತ್ತವಾಗಿ ಹಾ ಹಾ ಹೌದೌದೌದು.
ಈ ಮನುಷ್ಯ ಭೂಮಿ ತಲೆ ಮೇಲೆ ಆಸ್ತಿ, ಅಂತಸ್ತು, ರೊಕ್ಕ, ರೂಪಾಯಿ ಇವು ಎಟ್ಟು ಗಳಿಸ್ಯಾರ ಏನು ಮಾಡತಕ್ಕಂಥದ್ದು ಮುಖ್ಯ ಅಲ್ಲ.
ಹಾ, ಮುಖ್ಯ ಅಲ್ಲ.
ಜಗತ್ತಿನ ತುಂಬಿ ಜಗತ್ತಿನ ತುಂಬ ಸಂಚಾರ ಮಾಡಿ ಎಟ್ಟ ಬಳಗವನ್ನ ಗಳಿಸ್ಯಾರ ಅನ್ನತಕ್ಕಂಥದ್ದು ಮುಖ್ಯದ ಮಲ್ಲಪ್ಪನ.
ಹೌದ್ ಹೌದೌದ್ರಿಪ್ಪ, ಹೌದೌದೌದೌದು.
ಯಾಕಂದ್ರೆ ಯಾವುದೇ ಊರು ತಿರುಗಾಡ್ಲಾರ್ದೆ, ಯಾವುದೇ ಹಳ್ಳಿಗಳು ಹೋಗಲಾರ್ದೆ, ಒಟ್ಟೆ ಫೋನ್ ಮುಖಾಂತರವಾಗಿ ಎಷ್ಟು ದೂರಿಂದ ಎಲ್ಲಾ ಕಲಾಭಿಮಾನಿಗಳು ಬಂದು ಕಲಾವಿದರು ಬಂದು ಕೇಳಿಂದ ಈ ಕಾರ್ಯಕ್ರಮಕ್ಕೆ ಆಗಮನ ಆಗ್ಯಾರ ಅಂದ್ರೆ ಇದು ಹೆಂಗಪ್ಪ ಅಂತ ಕೇಳಿದ್ರೆ ಇದೇ ನಮ್ಮ ಸರ್ ಅವ್ರು ಗಳಿಸಿರ್ತಕ್ಕಂಥ ಸಂಪತ್ತ, ಇದೇ ನಮ್ಮ ಸರ್ ಅವ್ರು ಗಳಿಸಿರ್ತಕ್ಕಂಥ ಸಂಪತ್ತು ಪುಣ್ಯಾತ್ಮರೇ.
ಹಾ ಹಾ ಹೌದು. ಹೌದೌದ್ರಿಪ್ಪ, ಹೌದೌದೌದೌದೌದೌದು.
ಅದಕ್ಕ ಅದಕ್ಕೆ ಹಿರಿಯರು ಹೇಳ್ತಾರ ಪುಣ್ಯಾತ್ಮರೇ, ಜಗತ್ತವನ್ನ ಸುತ್ತಿ ನೋಡು, ಕೋಶ ಓದಿ ನೋಡು ಅಂತಕ್ಕಂಥ ಮಾತನ್ನ ಹೇಳ್ಯಾರ.
ಎದಕ್ಕ ಏನ್ ಹೇಳ್ತಾರ್ರಿಪ್ಪ? ಹೌದೌದು.
ಹಂಗ ನಮ್ಮ ಸರ್ ಅವರು ಜಗತ್ತವನ್ನ ಸುತ್ತಿ ಈ ಜಗತ್ತಿನ ಎಲ್ಲಾ ಮೂಲೆ ಮೂಲೆಯೊಳಗೆ ತಿರುಗಾಡಿ ಬಂದಿರತಕ್ಕಂಥ ನಮ್ಮ ಸರ್ ಅವರಿಗೆ ಕೂಡ ನನ್ನ ಸಂಘದ ವತಿಯಿಂದ ಅನಂತ ಕೋಟಿ ಭಕ್ತಿಯ ನಮಸ್ಕಾರಗಳನ್ನು ಹೇಳುತ್ತಾ ಪುಣ್ಯಾತ್ಮರೇ, ಇವತ್ತಿನ ದಿನ ಅದಕ್ಕೆ ಮಹಾತ್ಮರೇ ಹೇಳ್ತಾರೆ ಸರ್ವಜ್ಞ ಮೂರ್ತಿಗಳು,
ಹೌದ್. ಹೇಳುತ್ತಾ ಪುಣ್ಯಾತ್ಮನೇ ಏನ್ ಹೇಳ್ತಾರಿಪ್ಪ ಮಾತ?
ಅನ್ನದಾನಗಳಕ್ಕಿಂತ ಮುನ್ನ ದಾನಗಳಿಲ್ಲ, ಅನ್ನದಾನಗಳಕ್ಕಿಂತ ಮುನ್ನ ದಾನಗಳಿಲ್ಲ, ಅನ್ನಕ್ಕೆ ಮೇಲು ಇನ್ನೆಲ್ಲ ಜಗದೊಳಗೆ ಅನ್ನದಾನವೇ ಪ್ರಾಣ ಸರ್ವಜ್ಞ ಅಂತ ಹೇಳ್ಯಾರ ಅವರು.
ಇಲ್ಲ ಇಲ್ಲ. ಹೌದೌದ್ರಿಪ್ಪ, ಹೌದು.
ಅದಕ್ಕೆ ಒಂದ ಆಯಿ ಮುತ್ಯಾರು ಒಂದ ಪುಣ್ಯ ಕಾರ್ಯಕ್ರಮ ನಿಮಿತ್ತವಾಗಿ ಎಲ್ಲಾ ಬಂಧು ಬಾಂಧವರನ್ನು ಕೂಡಿಸಿ, ಎಲ್ಲಾ ಕಲಾವಿದರನ್ನು ಕೂಡಿಸಿ ಇಲ್ಲಿ ಪುಣ್ಯಾತ್ಮರು ಏನ್ ಮಾಡ್ಯಾರಪ್ಪ ಅಂತ ಕೇಳಿದ್ರ ಅನ್ನ ಪ್ರಸಾದ ಅನ್ನತಕ್ಕಂಥದ್ದು ಇಟ್ಟಾರಲ್ಲ, ಈ ಅನ್ನ ಪ್ರಸಾದವನ್ನು ಏನ್ ಇಟ್ಕೊಂಡಿರ್ಲಿಲ್ಲ ಪುಣ್ಯಾತ್ಮರು ನೀವು?
ಹಾ ಹಾ ಕೂಡಿಸಿ ಏನ್ ಮಾಡ್ಯಾರ? ಹೌದು ಹೌದು
ಈ ಅನ್ನದಾನದ ಪುಣ್ಯ ಎಂದಿಲ್ಲ ಜಗತ್ತಿನೊಳಗ ಭಗವಂತ ಎಂದಿಲ್ಲ ನಾ ನಿಮಗೆ ಕೊಟ್ಟೇ ಕೊಡ್ತಾನ ಅಂತ ಯಾಕೆಂದ್ರೆ ಸಭಾದ ಕೈ ಎತ್ತಿ ಹೇಳ್ತೀನಿ.
ಹೌದು
ಅಷ್ಟ ಅನ್ನದಾನದೊಳಗ ಶಕ್ತಿ ಅದ ಪುಣ್ಯಾತ್ಮರೇ.
ಹೌದು.
ಅದಕ್ಕಿರ್ಲಿ, ಈಗ ಬಹಳಷ್ಟು ಮಾತುಗಳನ್ನ ಆಡ್ಲಾರ್ದು ಯಾಕೆ ಪತ್ಕಿದ್ರು ಇನ್ನೂ ಉಳಿದ ಕಲಾವಿದರು ಬಹಳ ದೂರಿಂದ ದೂರಿಂದ ಬಂದಾರ.
ಬಂದಾರ ಬಂದಾರ್ರಿಪ್ಪ.
ಅವರು ಕೂಡ ಒಂದು ನಾಲ್ಕು ನಾಲ್ಕು ನೋಡಿ ಇಲ್ಲೆಲ್ಲ ಸೇವಾ ಮಾಡ್ಬೇಕಾಗಿದೆ. ಯಾಕೆ ಪತ್ಕಿದ್ರೆ ಇಲ್ಲಿ ಯಾರಿಗೆ ಭಂಡಾರ ಕೊಟ್ಟು ಕರ್ಸಿಲ್ಲ.
ಹಾ
ಇಲ್ಲಿ ಯಾರಿಗೂ ಭಟ್ರು ಕೊಟ್ಟು ಕರ್ಸಿಲ್ಲ. ನಮ್ಮ ಸರ್ ಅವ್ರ ಒಂದು ಮಾತಿಗೆ ಬೆಲೆ ಕೊಟ್ಟು ಒಂದು ಫೋನ್ ಕರೆಗೆ ಹೋಗೊಟ್ಟು ನಾವು ಕಲಾ ಸಂಘವನ್ನು ತಕೊಂಡು ಇಲ್ಲಿ ಸೇವೆ ಮಾಡ್ಲಕ್ ಬಂದೀವಿ ಪುಣ್ಯಾತ್ಮರೇ.
ಹೋಗೊಟ್ಟು ಹೌದು.
ಇರ್ಲಿ, ಈ ಕಲಾ ಸಂಘ ಏನೋ ಚಿಕ್ಕ ಮಕ್ಕಳ ಕಲಾ ಸಂಘ ಅಲ್ಪ ನುಡಿ ಕೇಳಿ.